ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಸಪ್ತಮ ಸ್ಕಂದದಲ್ಲಿ ಮನುಷ್ಯ ಧರ್ಮ, ವರ್ಣ ಧರ್ಮ ಮತ್ತು ಸ್ತ್ರೀ ಧರ್ಮಗಳ ನಿರೂಪಣೆ ಎಂಬ ಹನ್ನೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮಹರ್ಷಿಗಳು ಹೇಳುತ್ತಾರೆ, ಶ್ರುತ್ವೇಹಿತಂ ಸಾಧು ಸಭಾ ಸಭಾಜಿತಂ ಮಹತ್ತಮಾಗ್ರಣ್ಯ ಉರುಕ್ರಮಾತ್ಮನಃ ಯುಧಿಷ್ಠಿರೋ ದೈತ್ಯ ಪತೇರ್ಮುದಾಯುತಃ ಪಪೃಚ್ಛ ಭೂಯಸ್ತನಯಂ ಸ್ವಯಂಭುವಃ. ಭಗವನ್ಮಯನಾದ ದೈತ್ಯೇಂದ್ರನಾದ ಪ್ರಹ್ಲಾದನ ವಿಷಯವಾಗಿ ಸಾಧು ಸಭೆಗಳಲ್ಲಿ ಸಂಭಾವಿತವಾದ ಪವಿತ್ರವಾದ ಚರಿತ್ರೆಯನ್ನು ಕೇಳಿ ಸಜ್ಜನ ಶಿರೋಮಣಿಯಾದ ಧರ್ಮರಾಜನಿಗೆ ಪರಮಾನಂದ ಉಂಟಾಯಿತು. ಆತನು ಬ್ರಹ್ಮಪುತ್ರರಾದ ನಾರದರನ್ನು ಮತ್ತೆ ಹೀಗೆ ಪ್ರಶ್ನೆ ಮಾಡಿದನು. ಪೂಜ್ಯರೇ, ವರ್ಣ ಧರ್ಮ ಮತ್ತು ಆಶ್ರಮ ಧರ್ಮಗಳ ಆಚಾರ ಮತ್ ಆಚಾರಗಳಿಂದ ಕೂಡಿದ ಮನುಷ್ಯರು ಸನಾತನ ಧರ್ಮವನ್ನು ಕೇಳಲು ಬಯಸುತ್ತಾರೆ. ಏಕೆಂದರೆ ಧರ್ಮದಿಂದಲೇ ಮನುಷ್ಯನಿಗೆ ಪರಮ ಪುರುಷನು ದೊರೆಯುವನು. ದಯಮಾಡಿ ಅದನ್ನು ಉಪದೇಶ ಮಾಡಿರಿ. ತಾವು ಪ್ರಜಾಪತಿಯಾದ ಬ್ರಹ್ಮದೇವರ ಸಾಕ್ಷಾತ್ ಪುತ್ರರು. ತಪಸ್ಸು, ಯೋಗ ಮತ್ತು ಸಮಾಧಿಗಳಿಂದ ಅವರ ಇತರ ಪುತ್ರರಿಗಿಂತಲೂ ಹೆಚ್ಚಾಗಿ ಸಂಭಾವಿತರಾದವರು. ಧರ್ಮದ ಅತ್ಯಂತ ಗುಪ್ತವಾದ ರಹಸ್ಯವನ್ನು ತಮ್ಮಂತಹ ನಾರಾಯಣ ಪರಾಯಣರು, ದಯಾಳುಗಳು, ಶಾಂತರೂ ಆದ ಬ್ರಾಹ್ಮಣರು ತಾನೇ ಯಥಾರ್ಥವಾಗಿ ತಿಳಿದುಕೊಂಡಿರುವರು. ಅಷ್ಟು ಪ್ರಾಮಾಣಿಕವಾಗಿ ಅದನ್ನು ಇತರರು ಅರಿಯರು. ಹೀಗೆ ಅರಿಕೆ ಮಾಡಿಕೊಂಡ ಧರ್ಮರಾಜನಿಗೆ ಉತ್ತರ ನೀಡುತ್ತಾ ನಾರದ ಮಹರ್ಷಿಗಳು ಹೀಗೆಂದರು. ಧರ್ಮಪುತ್ರ, ಸಮಸ್ತ ಧರ್ಮಗಳಿಗೂ ಕಾರಣರಾಗಿರುವ ಬ್ರಹ್ಮದೇವರಿಗೂ ಮತ್ತು ಉತ್ಪತ್ತಿ ರಹಿತನಾದ ಪರಮಾತ್ಮನಿಗೂ ನಮಸ್ಕಾರವು. ಆ ಭಗವಂತನಾದ ನಾರಾಯಣನು ಲೋಕ ಕಲ್ಯಾಣಕ್ಕಾಗಿ ತನ್ನ ಅಂಶದಿಂದ ಧರ್ಮನಿಗೂ ಮತ್ತು ದಕ್ಷಪುತ್ರಿಯಾದ ಮೂರ್ತಿ ದೇವಿಗೂ ಪುತ್ರನಾಗಿ ಅವತಾರ ಮಾಡಿ ಬದರಿಕಾಶ್ರಮದಲ್ಲಿ ತಪಸ್ಸನ್ನು ಆಚರಿಸುತ್ತಿದ್ದಾನೆ. ಆ ನಾರಾಯಣ ಮುನಿಯ ಬಾಯಿಂದಲೇ ನಾನು ಕೇಳಿರುವ ಸನಾತನವಾದ ಧರ್ಮವನ್ನು ಹೇಳುತ್ತೇನೆ, ಕೇಳು. ಧರ್ಮ ಮೂಲಂ ಹಿ ಭಗವಾನ್ ಧರ್ಮ ಮೂಲಂ ಹಿ ಭಗವಾನ್ ಸರ್ವವೇದಮಯೋ ಹರಿಹಿ ಸ್ಮೃತಂಚ ತದ್ವಿಧಾಂ ರಾಜನ್ಯೇನ ಚಾತ್ಮ ಪ್ರಸೀದತಿ. ಸರ್ವವೇದ ಸ್ವರೂಪನಾದ ಶ್ರೀ ಭಗವಂತನಾದ ಶ್ರೀಹರಿಯು ಅವನ ತತ್ವವನ್ನರಿತ ಮಹರ್ಷಿಗಳು ರಚಿಸಿದ ಸ್ಮೃತಿಗಳು ಮತ್ತು ಯಾವುದರಿಂದ ಮನಸ್ಸಿಗೆ ಪ್ರಸನ್ನತೆ ಉಂಟಾಗುತ್ತದೆಯೋ ಅಂತಹ ಕರ್ಮವು ಧರ್ಮಕ್ಕೆ ಮೂಲವಾಗಿವೆ. ಎಲೈ ರಾಜನೇ, ಧರ್ಮಕ್ಕೆ ಮೂವತ್ತು ಲಕ್ಷಣಗಳನ್ನು ಶಾಸ್ತ್ರಗಳು ಹೇಳುತ್ತವೆ. ಸತ್ಯ, ದಯೆ, ತಪಸ್ಸು, ಶೌಚ, ಸಹನೆ, ಉಚಿತ ಮತ್ತು ಅನುಚಿತಗಳ ವಿಚಾರ, ಉಚಿತ ಅನುಚಿತಗಳ ವಿಚಾರ, ಶಮ ಅಂದರೆ ಒಳ ಇಂದ್ರಿಯಗಳ ಸಂಯಮ, ದಮ ಅಂದರೆ ಹೊರ ಇಂದ್ರಿಯಗಳ ಸಂಯಮ, ಅಹಿಂಸೆ, ಬ್ರಹ್ಮಚರ್ಯ, ತ್ಯಾಗ, ಸ್ವಾಧ್ಯಾಯ, ಸರಳತೆ, ಸಂತೋಷ, ಸಮದೃಷ್ಟಿ, ಸೇವೆ, ಮೆಲ್ಲ ಮೆಲ್ಲಗೆ ಗ್ರಾಮ್ಯ ಭೋಗಗಳನ್ನು ತೊರೆಯುತ್ತಾ ಬರುವುದು. ಮನುಷ್ಯರು ಅಭಿಮಾನದಿಂದ ಮಾಡುವ ಪ್ರಯತ್ನಗಳು ವಿರುದ್ಧವಾದ ಫಲವನ್ನೇ ಕೊಡುವವು ಎಂಬುದನ್ನು ವಿಚಾರಕ್ಕೆ ತಂದುಕೊಳ್ಳುವುದು. ಮೌನ, ಆತ್ಮಚಿಂತನೆ, ತಾನು ಸಂಪಾದಿಸಿದ ಅನ್ನವೇ ಮುಂತಾದ ಪದಾರ್ಥಗಳನ್ನು ಪ್ರಾಣಿಗಳಿಗೆ ಯೋಗ್ಯವಾದ ರೀತಿಯಲ್ಲಿ ಹಂಚಿಕೊಡುವುದು. ಎಲ್ಲ ಪ್ರಾಣಿಗಳಲ್ಲಿಯೂ ಮತ್ತು ವಿಶೇಷವಾಗಿ ಮನುಷ್ಯರಲ್ಲಿ ಆತ್ಮಭಾವವನ್ನು, ದೇವತಾ ಭಾವವನ್ನು ಇಟ್ಟುಕೊಳ್ಳುವುದು. ಸಂತರಿಗೆಲ್ಲರಿಗೂ ಗತಿಯಾಗಿರುವ ಶ್ರೀ ಭಗವಂತನ ವಿಷಯದಲ್ಲಿ ಶ್ರವಣ ಭಕ್ತಿ, ಕೀರ್ತನ ಭಕ್ತಿ, ಸ್ಮರಣ ಭಕ್ತಿ, ಸೇವಾ ಭಕ್ತಿ, ಪೂಜಾ ಭಕ್ತಿ, ನಮಸ್ಕಾರ ಭಕ್ತಿ, ದಾಸ್ಯ ಭಕ್ತಿ, ಸಖ್ಯ ಭಕ್ತಿ ಮತ್ತು ಆತ್ಮಸಮರ್ಪಣೆ ಎಂಬ ಭಕ್ತಿ ಎಂಬ ಒಂಬತ್ತು ಬಗೆಯ ಭಕ್ತಿಗಳನ್ನು ಆಚರಿಸುವುದು ಎಂಬಿವೆ ಧರ್ಮದ ಆ ಮೂವತ್ತು ಲಕ್ಷಣಗಳು. ಈ ಮೂವತ್ತನ್ನು ಆಚರಿಸುವುದು ಎಲ್ಲ ಮನುಷ್ಯರ ಪರಮ ಧರ್ಮವು. ಈ ಧರ್ಮವನ್ನು ಪಾಲಿಸುವುದರಿಂದ ಸರ್ವಾತ್ಮನಾದ ಶ್ರೀ ಭಗವಂತನು ಪ್ರಸನ್ನನಾಗುವನು. ಯುಧಿಷ್ಠಿರ, ಯಾರು ನಮ್ಮ ತಮ್ಮ ವಂಶ ಪರಂಪರೆಯಿಂದ ವಿಚ್ಛಿತ್ತಿಯಿಲ್ಲದೆ ಸಂಸ್ಕಾರಗಳನ್ನು ಪಡೆಯುತ್ತಾ ಬ್ರಹ್ಮದೇವರಿಂದ ದ್ವಿಜರೆಂದು ಸ್ವೀಕರಿಸಲ್ಪಟ್ಟಿದ್ದಾರೋ ಅಂತಹವರು ದ್ವಿಜರೆಂದು ಕರೆಯಲ್ಪಡುತ್ತಾರೆ. ಹೀಗೆ ಜನ್ಮ ಮತ್ತು ಕರ್ಮಗಳಿಂದ ಶುದ್ಧರಾಗಿರುವ ದ್ವಿಜರಿಗೆ ಯಜ್ಞ, ಅಧ್ಯಯನ, ದಾನ ಮತ್ತು ಬ್ರಹ್ಮಚರ್ಯಗಳೇ ಮುಂತಾದ ಎಲ್ಲ ಆಶ್ರಮಗಳ ಧರ್ಮಗಳು ವಿಹಿತವಾಗಿವೆ. ಈ ಕರ್ಮಗಳಲ್ಲಿ ಅಧ್ಯಯನ, ಅಧ್ಯಾಪನ, ಧ್ಯಾ ದಾನ ಮಾಡುವಿಕೆ, ದಾನ ಸ್ವೀಕರಿಸುವಿಕೆ, ಯಜ್ಞ ಮಾಡುವಿಕೆ, ಯಜ್ಞ ಮಾಡಿಸುವಿಕೆ ಎಂಬ ಆರು ಬ್ರಾಹ್ಮಣನಿಗೆ ಸೇರಿವೆ. ಕ್ಷತ್ರಿಯನು ದಾನವನ್ನು ಸ್ವೀಕರಿಸಬಾರದು. ಪ್ರಜೆಗಳನ್ನು ಸಂರಕ್ಷಿಸುವ ಕ್ಷತ್ರಿಯನು ಬ್ರಾಹ್ಮಣನನ್ನು ಬಿಟ್ಟು ಉಳಿದವರಿಂದ ಯಥೋಚಿತವಾಗಿ ಕಂದಾಯ, ಕಪ್ಪ, ಕಾಣಿಕೆ, ತೆರಿಗೆ ಮುಂತಾದವುಗಳನ್ನು ಸ್ವೀಕರಿಸಿ ತನ್ನ ಜೀವನವನ್ನು ನಿರ್ವಹಿಸಬೇಕು. ವೈಶ್ಯನು ಸದಾ ಬ್ರಾಹ್ಮಣರ ಅನುಯಾಯಿಯಾಗಿದ್ದು ಗೋರಕ್ಷಣೆ, ಕೃಷಿ ಮತ್ತು ವ್ಯಾಪಾರಗಳ ಮೂಲಕ ಜೀವನವನ್ನು ನಡೆಸಬೇಕು. ಶೂದ್ರನಿಗೆ ದ್ವಿಜರ ಸೇವೆಯನ್ನು ಮಾಡುವುದೇ ಧರ್ಮವು. ಆತನ ಯಜಮಾನನೇ ಆತನ ಜೀವನವನ್ನು ನಿರ್ವಹಿಸಬೇಕು. ಬ್ರಾಹ್ಮಣನಿಗೆ ಶಾಲೀನ ವೃತ್ತಿ, ಯಾಯಾವರ ವೃತ್ತಿ, ಶಿಲವೃತ್ತಿ ಮತ್ತು ಉಂಚವೃತ್ತಿ ಎಂಬ ನಾಲ್ಕು ಬಗೆಯ ವೃತ್ತಿಗಳು ಶಾಸ್ತ್ರಗಳಲ್ಲಿ ಹೇಳಲ್ಪಟ್ಟಿವೆ. ಇವುಗಳಲ್ಲಿ ಮುಂದು ಮುಂದಿನದು ಹಿಂದು ಹಿಂದಿನದಕ್ಕಿಂತಲೂ ಶ್ರೇಷ್ಠವೆಂದು ತಿಳಿದು ಮಾಡ ತಿಳಿಯಬೇಕು. ಕೆಳವರ್ಣದ ಮನುಷ್ಯನು ಆಪತ್ಕಾಲವಿಲ್ಲದೆ ಇರುವಾಗ ಉತ್ತಮ ವರ್ಣದವರ ವೃತ್ತಿಯನ್ನು ಅವಲಂಬಿಸಬಾರದು. ಕ್ಷತ್ರಿಯನು ದಾನ ತೆಗೆದುಕೊಳ್ಳುವುದೊಂದನ್ನು ಬಿಟ್ಟು ಉಳಿದ ಬ್ರಾಹ್ಮಣ ವೃತ್ತಿಗಳನ್ನು ಅವಲಂಬಿಸಬಹುದು. ಆಪತ್ಕಾಲದಲ್ಲಿ ಎಲ್ಲರೂ ಎಲ್ಲರ ವೃತ್ತಿಗಳನ್ನು ಅವಲಂಬಿಸಬಹುದು. ಋತ, ಅಮೃತ, ಮೃತ, ಪ್ರಮೃತ ಮತ್ತು ಸತ್ ಸತ್ಯಾನೃತ ಇವುಗಳಲ್ಲಿ ಯಾವುದಾದರೂ ಒಂದು ವೃತ್ತಿಯನ್ನು ಅವಲಂಬಿಸಬಹುದು. ಆದರೆ ಶ್ವವೃತ್ತಿಯನ್ನು, ಅಂದರೆ ನಾಯಿಯಂತಹ ದಾಸ್ಯವೃತ್ತಿಯನ್ನು ಎಂದಿಗೂ ಆಶ್ರಯಿಸಬಾರದು.
ಅಂಗಡಿ ಬೀದಿಯಲ್ಲಿ ಬಿದ್ದಿರುವ ಧಾನ್ಯ ಕಣ ಊಂಚಗಳನ್ನು ಮತ್ತು ಗದ್ದೆ ಹೊಲಗಳಲ್ಲಿ ಬಿದ್ದಿರುವ ಧಾನ್ಯ ಕಣ ಅಂದರೆ ಶಿಲೆಗಳನ್ನು ಆರಿಸಿಕೊಂಡು ಶಿಲೋಂಚ ವೃತ್ತಿಯಿಂದ ಜೀವನ ನಿರ್ವಹಿಸುವುದಕ್ಕೆ ವೃತ ಎಂದು ಹೆಸರು. ಅಮೃತ ಎಂದರೆ ಯಾರನ್ನು ಯಾಚಿಸದೆ ತಾನಾಗಿಯೇ ಏನು ದೊರೆಯುವುದೋ ಅಷ್ಟರಿಂದಲೇ ಜೀವನ ನಿರ್ವಹಿಸುವ ಶಾಲೀನ ವೃತ್ತಿ. ಪ್ರತಿನಿತ್ಯವೂ ಆಯಾ ದಿನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಬೇಡಿ ಜೀವನಯಾತ್ರೆಯನ್ನು ನಡೆಸುವುದಕ್ಕೆ ಮೃತ ಎಂದು ಹೆಸರು. ಕೃಷಿ, ವ್ಯಾಪಾರ ಮುಂತಾದವುಗಳಿಂದ ಜೀವನ ನಿರ್ವಹಿಸುವ ವಾರ್ತಾ ವೃತ್ತಿಗೆ ಪ್ರಮೃತ ಎಂದು ಹೆಸರು. ವಾಣಿಜ್ಯ ವ್ಯಾಪಾರವು ಸತ್ಯಾನೃತ ಎನಿಸುತ್ತದೆ ಮತ್ತು ಕೆಳವರ್ಣದ ಸೇವೆ ಮಾಡುವುದು ಶ್ವವೃತ್ತಿ ಎಂದು ಕರೆಯಲ್ಪಡುತ್ತದೆ. ಬ್ರಾಹ್ಮಣ ಮತ್ತು ಕ್ಷತ್ರಿಯರು ಅತಿ ನಿಂದ್ಯವಾದ ಈ ಕಡೆಯ ವೃತ್ತಿಯನ್ನು ಎಂದಿಗೂ ಆಶ್ರಯಿಸಬಾರದು. ಏಕೆಂದರೆ ಬ್ರಾಹ್ಮಣನು ಸರ್ವ ವೇದಮಯನಾಗಿದ್ದಾನೆ ಮತ್ತು ಕ್ಷತ್ರಿಯ ರಾಜನು ಸರ್ವ ದೇವಮಯನಾಗಿದ್ದಾನೆ. ಶಮ, ದಮ, ತಪಸ್ಸು, ಶೌಚ, ಒಳ ಮತ್ತು ಹೊರ ಶುಚಿತ್ವ, ಶೋ ಸಂತೋಷ, ಕ್ಷಮೆ, ಸರಳತೆ, ಜ್ಞಾನ, ದಯೆ, ಭಗವತ್ಪರಾಯಣತೆ ಮತ್ತು ಸತ್ಯ ಎಂಬುವು ಬ್ರಾಹ್ಮಣನ ಲಕ್ಷಣಗಳು. ಶೌರ್ಯ ಅಂದರೆ ಯುದ್ಧದಲ್ಲಿ ಉತ್ಸಾಹ, ವೀರ್ಯ ಅಂದರೆ ಪರಾಕ್ರಮ, ಧೈರ್ಯ, ತೇಜಸ್ಸು, ತ್ಯಾಗ, ಮನೋಜಯ, ಕ್ಷಮೆ, ಬ್ರಾಹ್ಮಣರಲ್ಲಿ ಭಕ್ತಿ, ಅನುಗ್ರಹ ಮತ್ತು ಪ್ರಜೆಗಳನ್ನು ರಕ್ಷಿಸುವಿಕೆ ಇವು ಕ್ಷತ್ರಿಯನ ಲಕ್ಷಣಗಳು. ದೇವತೆಗಳೆಲ್ಲರೂ ಗುರುಗಳಲ್ಲೂ ಮತ್ತು ಶ್ರೀ ಭಗವಂತನಲ್ಲೂ ಪ್ರಿಯ ಭಕ್ತಿ, ಅರ್ಥ, ಕಾಮ, ಅರ್ಥ, ಧರ್ಮ, ಕಾಮ ಎಂಬ ಮೂರು ಪುರುಷಾರ್ಥಗಳ ರಕ್ಷಣೆ, ಆಸ್ತಿಕತೆ, ಉದ್ಯೋಗಶೀಲತ್ವ ಮತ್ತು ವ್ಯವಹಾರಿಕವಾದ ವ್ಯಾವಹಾರಿಕವಾದ ನಿಪುಣತೆ ಎಂಬಿವು ವೈಶ್ಯನ ಲಕ್ಷಣಗಳು. ಉಚ್ಚವರ್ಣದವರಲ್ಲಿ ವಿನಯದಿಂದ ವರ್ತಿಸುವಿಕೆ, ಪವಿತ್ರತೆ, ಕಪಟವಿಲ್ಲದೆ ಒಡೆಯನ ಸೇವೆ ಸಲ್ಲಿಸುವಿಕೆ, ವೈದಿಕ ಮಂತ್ರರಹಿತವಾದ ಯಜ್ಞಗಳ ಆಚರಣೆ, ಕಳ್ಳತನ ಮಾಡದೇ ಇರುವಿಕೆ, ಸತ್ಯ ಮತ್ತು ಗೋಬ್ರಾಹ್ಮಣರ ರಕ್ಷಣೆಯನ್ನು ಮಾಡುವಿಕೆ ಇವು ಶೂದ್ರನ ಲಕ್ಷಣಗಳು. ಪತಿಯ ಶುಶ್ರೂಷೆ ಮಾಡುವಿಕೆ, ಅನುಕೂಲವಾಗಿರುವಿಕೆ, ಪತಿಯ ನೆಂಟರಿಷ್ಟರನ್ನು ಪ್ರಸನ್ನವಾಗಿ ಇರಿಸುವಿಕೆ, ಸದಾ ಪತಿಯ ನಿಯಮಗಳನ್ನು ರಕ್ಷಣೆ ಮಾಡುವಿಕೆ ಇವಿಷ್ಟು ಪತಿಯನ್ನು ದೇವರೆಂದು ಭಾವಿಸುವ ಪತಿವ್ರತ ಸ್ತ್ರೀಯರ ಲಕ್ಷಣಗಳು. ಸಾಧ್ವಿಯಾದ ಹೆಂಗಸು ಮನೆಯನ್ನು ಗುಡಿಸಿ ಒರೆಸುವುದು, ಸಾರಿಸುವುದು, ಮಂಡಲ ರಂಗವಲ್ಲಿಗಳಿಂದ ಮನೆಯನ್ನು ಸುಂದರವಾಗಿ ಇಡುವಿಕೆ, ಮನೋಹರವಾದ ಉಡುಗೆ ತೊಡುಗೆಗಳಿಂದ ಅಲಂಕಾರ ಮಾಡಿಕೊಳ್ಳುವಿಕೆ, ಸಾಮಗ್ರಿಗಳನ್ನು ಶುದ್ಧವಾಗಿ ಚೊಕ್ಕಟವಾಗಿಡುವಿಕೆ ಮುಂತಾದ ಕರ್ತವ್ಯಗಳನ್ನು ಚೆನ್ನಾಗಿ ಪಾಲಿಸಬೇಕು. ತನ್ನ ಪತಿಯ ಸಣ್ಣ ಮತ್ತು ದೊಡ್ಡ ಇಷ್ಟಗಳನ್ನು ಆಕೆಯು ಸಮಯಾನುಸಾರವಾಗಿ ಈಡೇರಿಸಬೇಕು. ವಿನಯ, ಇಂದ್ರಿಯ ಸಂಯಮ, ಸತ್ಯ ಮತ್ತು ಪ್ರಿಯ ವಚನಗಳಿಂದ ಪ್ರೇಮಪೂರ್ವಕವಾಗಿ ಪತಿಯ ಸೇವೆ ಮಾಡುವಿಕೆ ಇವು ಆಕೆಯ ಧರ್ಮಗಳು. ಸಿಕ್ಕಿದಷ್ಟು ದ್ರವ್ಯಗಳಿಂದಲೇ ಸಂತೋಷಪಟ್ಟುಕೊಳ್ಳಬೇಕು. ಸತ್ಯವೋ ಮತ್ತು ಪ್ರಿಯವೋ ಆದ ಮಾತುಗಳನ್ನೇ ಆಡಬೇಕು. ತನ್ನ ಕರ್ತವ್ಯಗಳ ವಿಷಯದಲ್ಲಿ ಎಚ್ಚರವಾಗಿರಬೇಕು. ಪತಿವ್ರತೆಯಾಗಿ ಪ್ರೇಮದಿಂದ ತುಂಬಿದವಳಾಗಿ ಪತಿಯು ಧರ್ಮ ಭ್ರಷ್ಟನಾಗದೇ ಇದ್ದರೆ ಆತನ ಸಹವಾಸವನ್ನು ಮಾಡಬೇಕು.
ಹೆಂಡತಿಯು ಲಕ್ಷ್ಮೀದೇವಿಯಂತೆ ಪತಿಪರಾಯಣೆಯಾಗಿ ಆತನನ್ನು ಸಾಕ್ಷಾತ್ ಶ್ರೀ ಭಗವಂತನೆಂದು ಭಾವಿಸಿ ಆತನ ಸೇವೆಯನ್ನು ಮಾಡುತ್ತಿದ್ದರೆ ಆಕೆಯ ಪತಿಯು ವೈಕುಂಠಲೋಕದಲ್ಲಿ ಶ್ರೀ ಭಗವಂತನ ಸಾರೂಪ್ಯವನ್ನು ಹೊಂದುವನು ಮತ್ತು ಆಕೆಯು ನಾರಾಯಣನೊಡನೆ ಲಕ್ಷ್ಮೀದೇವಿಯು ಹೇಗೋ ಹಾಗೆ ಆತನೊಡನೆ ಆನಂದವಾಗಿರುವಳು. ಧರ್ಮರಾಜ, ಕಳ್ಳತನವೇ ಮುಂತಾದ ಪಾಪಗಳನ್ನು ಆಚರಿಸದೇ ಇರುವ ಸತ್ಪುರುಷರಾದ ಅಂತ್ಯಜರಿಗೂ ಮತ್ತು ವರ್ಣ ಸಾಂಕರ್ಯದಿಂದ ಹುಟ್ಟಿದ ಜಾತಿಗಳಿಗೂ ಅವರವರ ವಂಶ ಪರಂಪರೆಯಿಂದ ಬಂದಿರುವ ವೃತ್ತಿಗಳೇ ಜೀವನೋಪಾಯಗಳು. ವೇದಜ್ಞರಾದ ಮಹರ್ಷಿಗಳು ಸಾಮಾನ್ಯವಾಗಿ ಪ್ರತಿ ಯುಗದಲ್ಲಿಯೂ ಮನುಷ್ಯರ ಸ್ವಭಾವಕ್ಕೆ ಅನುಗುಣವಾಗಿ ಧರ್ಮದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ಧರ್ಮವೇ ಅವರಿಗೆ ಇಹಲೋಕ ಪರಲೋಕಗಳೆರಡರಲ್ಲೂ ಮಂಗಳವನ್ನು ಉಂಟು ಮಾಡುವುದು. ತನಗೆ ಸ್ವಾಭಾವಿಕವಾದ ವೃತ್ತಿಯನ್ನು ಆಶ್ರಯಿಸಿ ಸ್ವಧರ್ಮವನ್ನು ಪಾಲನೆ ಮಾಡುವ ಮನುಷ್ಯನು ಮೆಲ್ಲ ಮೆಲ್ಲನೆ ಆ ಸ್ವಾಭಾವಿಕ ಕರ್ಮಗಳನ್ನು ಮೀರಿದವನಾಗಿ ತ್ರಿಗುಣಾತೀತನೇ ಆಗಿಬಿಡುವನು. ಮಹಾರಾಜನೇ, ಮತ್ತೆ ಮತ್ತೆ ಉಗುಳುವುದರಿಂದ ಕ್ಷೇತ್ರವು ಶಕ್ತಿಹೀನವಾಗಿ ಬಿಡುವುದು. ಅದರಲ್ಲಿ ಮೊಳಕೆ ಚಿಗುರುಗಳು ಹುಟ್ಟುವುದು ನಿಂತು ಹೋಗುವುದು. ಇಷ್ಟೇ ಅಲ್ಲ, ಅದರಲ್ಲಿ ಬಿತ್ತಿದ್ದ ಬೀಜವು ನಷ್ಟವಾಗಿ ಬಿಡುವುದಲ್ಲವೇ? ಹಾಗೆಯೇ ವಾಸನೆಗಳ ಭಂಡಾರವಾಗಿರುವ ಈ ಚಿತ್ತವು ವಿಷಯಗಳನ್ನು ಮಿತಿಮೀರಿ ಸೇವಿಸುವುದರಿಂದ ಆ ಬಗೆಗೆ ಬೇಸರ ಹೊಂದಿಬಿಡುವುದು. ಆದರೆ ಇಂದ್ರಿಯ ಭೋಗಗಳನ್ನು ಅಲ್ಪ ಪ್ರಮಾಣದಲ್ಲಿ ಸೇವಿಸಿದರೆ ಹೀಗಾಗುವುದಿಲ್ಲ. ಒಂದೊಂದೇ ತೊಟ್ಟು ತುಪ್ಪವನ್ನು ಹಾಕುತ್ತಿದ್ದರೆ ಬೆಂಕಿಯು ಆರುವುದಿಲ್ಲ. ಆದರೆ ಒಟ್ಟಿಗೆ ಹೆಚ್ಚು ತುಪ್ಪವನ್ನು ಸುರಿದು ಬಿಟ್ಟರೆ ಅದು ನಂದಿ ಹೋಗುವುದು. ಹಾಗೆಯೇ ಇಂದ್ರಿಯ ಭೋಗಗಳನ್ನೇ ಸ್ವಲ್ಪ ಸ್ವಲ್ಪ ಸೇವಿಸಿದರೆ ಇಂದ್ರಿಯ ಶಕ್ತಿಯು ಕುಂದುವುದಿಲ್ಲ. ಒಬ್ಬ ಮನುಷ್ಯನ ವರ್ಣಕ್ಕೆ ಯಾವ ಲಕ್ಷಣಗಳನ್ನು ಹೇಳಿದೆಯೋ ಅದು ಮತ್ತೊಂದು ವರ್ಣದವರಲ್ಲಿದ್ದರೆ ಅವರನ್ನೂ ಆ ವರ್ಣದವರೆಂದೇ ತಿಳಿಯಬೇಕು ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಪ್ರ ಸಪ್ತಮ ಸ್ಕಂದದ ಹನ್ನೊಂದನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.